Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
AI ಯುವತಿಯ ಮೋಹಕ್ಕೆ ಬಿದ್ದು ಯುವಕನೊಬ್ಬ ಬೆತ್ತಲಾಗಿ ಹೋಗಿದ್ದಾನೆ. AI ಮಾತು ಕೇಳಿ 1.5 ಲಕ್ಷ ಹಣವನ್ನ ಆ ಯುವಕ ಕಳೆದುಕೊಂಡಿದ್ದಾನೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೌದು, AI ಯುವತಿಯ ಮೂಲಕ ಈ ಕೃತ್ಯವನ್ನ ಆಸಾಮಿಗಳು ಎಸಗಿದ್ದಾರೆ. Happn ಅನ್ನುವಂತಹ ಡೇಟಿಂಗ್ ಆ್ಯಪ್ ಅದು. ಇದರಲ್ಲಿ AI ಯುವತಿಯನ್ನ ಸೃಷ್ಟಿ ಮಾಡಿಕೊಂಡು ಒಂದು ಗ್ಯಾಂಗ್ ಯುವಕನಿಗೆ ಮಾಡಿರುವಂತಹ ಮೋಸ. ಆ AI ಯುವತಿಯ ಮಾತನ್ನು ಕೇಳಿ ಆ ಯುವಕ 1.5 ಲಕ್ಷ ಹಣವನ್ನು ಕಳ್ಕೊಂಡಿದ್ದಾನೆ. Happn ಅನ್ನುವಂಥ ಡೇಟಿಂಗ್ ಆ್ಯಪ್ನಿಂದ AI ಮಾಡಿರುವಂಥ ದೋಖ ಇದು. ಆ ಯುವಕ ಬೆತ್ತಲಾಗ್ತಾ ನೋಡಿ, ಆ ಸಂದರ್ಭದಲ್ಲಿ ಅವನನ್ನು ರೆಕಾರ್ಡ್ ಮಾಡಿದ್ದಾರೆ ಆರೋಪಿಗಳು. ಯುವಕ ಬೆತ್ತಲಾದ ಸಂದರ್ಭದಲ್ಲಿ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಾಗಿದೆ. ಆಮೇಲೆ ಯುವಕನಿಗೆ ಬೆತ್ತಲೆ ಫೋಟೋವನ್ನು ಕಳಿಸಿ ಹಣಕ್ಕೆ ಬೆದರಿಕೆಯನ್ನು ಒಡ್ಡಲಾಗಿದೆ. ಈ AI ದೋಖಕ್ಕೆ ಬಲಿಯಾಗಿರುವುದು 26 ವರ್ಷದ ಯುವಕ. Happn ಅನ್ನುವಂಥ ಡೇಟಿಂಗ್ ಆ್ಯಪ್ನಲ್ಲಿ ಪ್ರೊಫೈಲನ್ನು ಆ ಯುವಕ ಕ್ರಿಯೇಟ್ ಮಾಡಿರ್ತಾನೆ. ಬಳಿಕ ಇಶಾನಿ ಅನ್ನುವಂಥ ಯುವತಿಯಿಂದ ಫ್ರೆಂಡ್ ರಿಕ್ವೆಸ್ಟ್ ಕೂಡ ಬಂದಿದೆ. ಮೊಬೈಲ್ ನಂಬರ್ ಶೇರ್ ಆಗಿ ಖಾಸಗಿ ವಿಚಾರಗಳ ಚಾಟಿಂಗ್ ಕೂಡ ಬಹಳ ಜೋರಾಗಿ ನಡೆದಿದೆ. ಕೆಲವು ದಿನಗಳ ಹಿಂದೆ ಯುವತಿ ನಂಬರ್ನಿಂದ ವಿಡಿಯೋ ಕಾಲ್ ಕೂಡ ಬಂದಿರುತ್ತೆ. ಆ ವಿಡಿಯೋ ಕಾಲ್ನಲ್ಲಿ ಯುವತಿ ಬೆತ್ತಲಾಗಿರ್ತಾಳೆ. ನಂತರ ನೀನು ಕೂಡ ಬಟ್ಟೆ ಬಿಚ್ಚು ಅಂತ ಹೇಳಿ ಯುವಕನ ಬಟ್ಟೆಯನ್ನು ತೆಗೆಸಲಾಗಿದೆ, ವಿವಸ್ತ್ರ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಯುವಕ ಬೆತ್ತಲಾದಾಗ ವಿಡಿಯೋ ರೆಕಾರ್ಡನ್ನು ಮಾಡಿಕೊಳ್ಳಲಾಗಿದೆ. ಆರೋಪಿಗಳು ಇದೆಲ್ಲದಕ್ಕೂ ಕೂಡ ಚೆನ್ನಾಗಿ ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಆಮೇಲೆ ಆ ಬೆತ್ತಲೆ ಫೋಟೋವನ್ನು ಇಟ್ಕೊಂಡು 26 ವರ್ಷದ ಯುವಕನಿಗೆ ನಿರಂತರವಾಗಿ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ. ಹಂತ ಹಂತವಾಗಿ 1.5 ಲಕ್ಷವನ್ನು ಆರೋಪಿಗಳು ವಸೂಲಿ ಮಾಡಿದ್ದಾರೆ. ಇನ್ನೂ ಹಣ ಕೇಳಿದಾಗ ಕೇಂದ್ರ ಸೆಂಟಾಣೆಗೆ ಯುವಕ ದೂರನ್ನು ಕೊಟ್ಟಿರುವುದು. ಪ್ರಾಥಮಿಕ ತನಿಖೆಯಲ್ಲಿ AI ಯುವತಿಯ ಮೂಲಕ ಈ ಕೃತ್ಯ ಎಸಗಿರುವುದು ಬಯಲಿಗೆ ಬಂದಿದೆ. ಸದ್ಯ ಕೇಸನ್ನು ದಾಖಲಿಸಿ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ. ನೋಡಿದ್ರಲ್ಲ ಯಾವ ರೀತಿ ಷಡ್ಯಂತ್ರವನ್ನು ರೂಪಿಸ್ತಾರೆ, ಯಾವ ರೀತಿ ಯುವ ಸಮೂಹವನ್ನು ಕೆಲವೊಂದು ಗ್ಯಾಂಗ್ಗಳು ಬಳಸ್ಕೊಳ್ತಿದ್ದಾವೆ ಅಂತ. ಹುಡುಗರ ವೀಕ್ನೆಸ್ಸನ್ನು ಇಲ್ಲಿ ಹೇಗೆ ಬೇಕಾದರೂ ಬಳಸ್ಕೊಂಡು ದುಡ್ಡನ್ನು ವಸೂಲಿ ಮಾಡುವ ಬಹುದೊಡ್ಡ ಗ್ಯಾಂಗ್ ಇದು ಅನ್ನೋದು ನಿಜಕ್ಕೂ ಕೂಡ ಗೊತ್ತಾಗ್ತಾ ಇದೆ. ಹಾಗಾದರೆ ಗ್ಯಾಂಗಲ್ಲಿ ಯಾರೆಲ್ಲ ಇದ್ದಾರೆ, ಈ ಆ್ಯಪ್ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕಲೆ ಹಾಕಬೇಕು. ಯಾವುದೇ ಆ್ಯಪ್ ಮತ್ತು ಇದರಲ್ಲಿ ಏನಾದರೂ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತಾ, ಅಥವಾ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಏನಾದರೂ ಚಾಟಿಂಗ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆಯಾ, ಇದೆಲ್ಲದರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕಬೇಕಾಗಿದೆ. ಬಟ್ Happn ಅನ್ನುವಂಥ ಡೇಟಿಂಗ್ ಆ್ಯಪ್ನಿಂದಲೇ ಆಗಿರುವಂತಹ ಮಹಾ ಮೋಸ ಇದು. ಬಟ್ ಇಲ್ಲಿ ಆ ಯುವಕ 26 ವರ್ಷದ ಯುವಕ ಏನಿದ್ದಾನೆ ಅದನ್ನು ಹುಡುಗಿ ಅಂದ್ಕೊಂಡಿದ್ದಾನೆ, ಆದರೆ ಅದು AI ಯುವತಿ. ಬಟ್ ವಿಡಿಯೋ ಕಾಲೆಲ್ಲ ಬಂದಾಗ ಯುವತಿ ಇರಬಹುದು ಅನ್ನುವಂಥ ಕನ್ಫರ್ಮೇಷನ್ ಸಿಕ್ಕಿದೆ. ಸೊ ಆ ನಂತರದ ಸಂದರ್ಭದಲ್ಲಿ ಆತ ಅದು ಹುಡುಗಿಯೇ ಇರಬಹುದು ಅಂತ ಭಾವಿಸಿರಬಹುದು. ಬಟ್ AI ಅನ್ನುವಂತಹ ಆ್ಯಪ್ ಅಥವಾ AI ಅನ್ನುವಂತಹ ಟೆಕ್ನಾಲಜಿಯನ್ನು ಇಟ್ಕೊಂಡು ಯಾವ ರೀತಿ ಜನಸಾಮಾನ್ಯರು ಮೋಸ ಹೋಗ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ.